Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಧರ್ಮಸ್ಥಳ ಬುರುಡೆ ಕೇಸ್ನ ಚಾರ್ಜ್ ಶೀಟ್ ರೆಡಿ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ಬಹುಶಃ ಇವತ್ತು ಚಾರ್ಜ್ ಶೀಟ್ ಏನಾದರೂ ಸಲ್ಲಿಕೆ ಆಗತ್ತಾ ಅನ್ನುವಂಥದ್ರ ಬಗ್ಗೆ ಪ್ರಕರಣದ ದೋಷಾರೋಪ ಪಟ್ಟಿ ಸಲ್ಲಿಕೆಗೆ ಸಿದ್ಧತೆಗಳು ನಡೀತಾ ಇವೆ. ಕೋರ್ಟ್ಗೆ ಇವತ್ತು ಚಾರ್ಜ್ ಶೀಟ್ ಏನಾದರೂ ಸಲ್ಲಿಸಬಹುದಾ ಅನ್ನುವಂಥದ್ರ ಬಗ್ಗೆ ಪ್ರಶ್ನೆಗಳಿವೆ. ಈಗ SIT ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ ತನಿಖೆಯ ಅಂಶಗಳನ್ನು ಒಳಗೊಂಡಂತಹ ಚಾರ್ಜ್ ಶೀಟನ್ನು ಸಲ್ಲಿಸೋದಕ್ಕೆ. ಪ್ರಣಬ್ ಮೊಹಾಂತಿ ಸೂಚನೆಯಂತೆ ಚಾರ್ಜ್ ಶೀಟ್ ಸಿದ್ಧವಾಗ್ತಾ ಇದೆ. ದೋಷಾರೋಪ ಪಟ್ಟಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ಸಿದ್ಧವಾಗ್ತಾ ಇರುವಂತಹ ಚಾರ್ಜ್ ಶೀಟ್ ಇದು. ಕೇಸ್ನ ಮುಖ್ಯ ತನಿಖಾಧಿಕಾರಿಯಾಗಿರುವಂತಹ ಜಿತೇಂದ್ರ ದಯಾಮ ಅವರು ಈಗಾಗಲೇ ಈ ಬುರುಡೆ ಕೇಸ್ನಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ, ಎಷ್ಟು ತನಿಖೆಯ ವಿಚಾರಗಳಲ್ಲಿ ಏನೇನು ಗೊತ್ತಾಗಿದೆ, ಇದೆಲ್ಲವನ್ನು ಕೂಡ ಚಾರ್ಜ್ ಶೀಟಲ್ಲಿ ಹಾಕುವಂಥ ಸಾಧ್ಯತೆಗಳಿವೆ. ಈಗಾಗಲೇ ಆರೋಪಿ ಚಿನ್ನಯ್ಯನ ಹೇಳಿಕೆ ಕೂಡ ದಾಖಲಿಸಿದ್ದಾರೆ. BNS 183 ಅಡಿಯಲ್ಲಿ ಹೇಳಿಕೆಯನ್ನು ಆರೋಪಿ ಚಿನ್ನಯ್ಯ ದಾಖಲಿಸಿದ್ದಾನೆ. ಈ ಹಿಂದೆ ಕೂಡ ಆತ ಕೋರ್ಟ್ಗೆ ಹೋಗಿ ಹೇಳಿಕೆಯನ್ನು ದಾಖಲಿಸಿದ, ಅದಾದ ನಂತರವೇ ಆದಂಥ ಈ ಎಲ್ಲ ಬೆಳವಣಿಗೆಗಳು, SIT form ಆಯಿತು, ನಂತರ ತನಿಖೆ ಆಯಿತು, ಅಲ್ಲಲ್ಲಿ ಉತ್ಖನನ ನಡೀತು, ಅದಾದ ಮೇಲೆ ಈಗ ಆತನನ್ನೇ ತನಿಖೆಗೆ ಒಳಪಡಿಸಲಾಯಿತು. ಸೊ ಅದಾದ ಮೇಲೆ ಈಗ ತನ್ನ ಸ್ಟೇಟ್ಮೆಂಟನ್ನು ಬದಲಿಸಿರುವಂತಹ ಚಿನ್ನಯ್ಯ ಈಗ ಸದ್ಯಕ್ಕೆ BNS 183 ಅಡಿಯಲ್ಲಿ ತನ್ನ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ. ನ್ಯಾಯಾಧೀಶರ ಎದುರು ಸ್ವಯಂ ಪ್ರೇರಿತ ಹೇಳಿಕೆಯನ್ನು ದಾಖಲಿಸಿದ್ದಾನೆ. ಶಿವಮೊಗ್ಗ ಜೈಲಿನಲ್ಲೇ ಇರುವಂತಹ ಸದ್ಯಕ್ಕೆ ಆರೋಪಿ ಚಿನ್ನಯ್ಯ. ಸೊ ಈ ಧರ್ಮಸ್ಥಳ ಪ್ರಕರಣದಲ್ಲಿ ಹಾಗಾದರೆ ಯಾರೆಲ್ಲ ಶಾಮೀಲಾಗಿದ್ದಾರೆ, ಯಾರೆಲ್ಲರ ಪಾತ್ರ ಏನಿದೆ ಇದರಲ್ಲಿ ಅನ್ನುವಂಥದ್ರ ಬಗ್ಗೆ, ಈ ಷಡ್ಯಂತ್ರದಲ್ಲಿ ಇನ್ನೂ ಕೂಡ ಬೇರೆ ಯಾರಾದರೂ ಕಾಣದ ಕೈಗಳು ಇದೆಯಾ ಅನ್ನೋ ಎಲ್ಲ ಆ್ಯಂಗಲ್ನಲ್ಲೂ ಕೂಡ ತನಿಖೆ ನಡೆಸಿರುವಂಥ SIT ಈಗ ಚಾರ್ಜ್ ಶೀಟನ್ನು ರೆಡಿ ಮಾಡಿಕೊಂಡಿದೆ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ಪೃಥ್ವಿರಾಜ್ ನೀಡ್ತಾರೆ. ಪೃಥ್ವಿರಾಜ್, ಈಗ ಚಾರ್ಜ್ ಶೀಟ್ ಆಲ್ಮೋಸ್ಟ್ ರೆಡಿ ಆಗಿದೆಯಾ? ಇದೇನು ಮಧ್ಯಂತರನ ಅಥವಾ ಕಂಪ್ಲೀಟ್ ಚಾರ್ಜ್ ಶೀಟ್ ಆಗಿರುತ್ತಾ? ಸೊ ಯಾವಾಗ ಸಲ್ಲಿಸಬಹುದು? ಏನಾದರೂ ಮತ್ತಷ್ಟು ಇನ್ಸೈಟ್ಸ್ ಲಭ್ಯವಾಗ್ತಾ ಇದೆಯಾ ಈ ಬಗ್ಗೆ?
ರೆಹಮಾನ್, ಸದ್ಯಕ್ಕೆ ಇದು ಮಧ್ಯಂತರ ಅಲ್ಲ, ಯಾಕೆಂದ್ರೆ ಪೂರ್ತಿ. ಯಾಕೆಂತ ಹೇಳಿದ್ರೆ ಈಗಾಗಲೇ ನಿನ್ನೆ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಹೇಳಿದ್ರು, ಅಂದ್ರೆ ಈ ತಿಂಗಳ ಎಂಡ್ ಒಳಗಡೆ ಇದನ್ನ ಅಂದ್ರೆ ಈ ಒಂದು ವರದಿಯನ್ನ ಕಂಪ್ಲೀಟ್ ಮಾಡ್ತಾರೆ, ಕಂಪ್ಲೀಟ್ ಮಾಡಿ ಕೊಡ್ತಾರೆ ಅಂತ ಹೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಿನ್ನೆ ಹೇಳಿದ್ದಂಥದ್ದು. ಸದ್ಯಕ್ಕೆ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿರುವಂತದ್ದು. ಅಂದ್ರೆ ಇದನ್ನ ಚಾರ್ಜ್ ಶೀಟ್ ಅಂತ ಹೇಳಿದ್ರೆ ಈಗ ಏನು ಚಿನ್ನಯ್ಯ ಬಂಧನ ಆಯಿತು. ಚಿನ್ನಯ್ಯ ಬಂಧನ ಆಗಿ 90 ದಿನಗಳ, ಅಂದ್ರೆ ಯಾವುದೇ ಒಬ್ಬ ಆರೋಪಿ ಬಂಧನ ಆಗಿ 90 ದಿನಗಳ ಒಳಗಡೆ ಚಾರ್ಜ್ ಶೀಟ್ ಸಲ್ಲಿಸಲೇಬೇಕಾಗಿರುತ್ತೆ. ಸೊ ಅದರಿಂದಾಗಿ ಈ ಡೆಡ್ ಲೈನ್ ಕೂಡ ಇರುವಂತದ್ದು, ಅಂದ್ರೆ ಅವರು ಅನಿವಾರ್ಯ ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಸಲೇಬೇಕು. ಸೊ ಅದರಿಂದ ಅಂದ್ರೆ ಈ ಪ್ರಕರಣದ ಸಂಬಂಧಪಟ್ಟಂತೆ ಚಿನ್ನಯ್ಯ ಏನು ಒಂದು ಷಡ್ಯಂತ್ರದ ಭಾಗ ಆಗಿದ್ದ, ಸೊ ಆತನ ಚಾರ್ಜ್ ಶೀಟ್ ಅನ್ನ ಈಗ ಕಂಪ್ಲೀಟ್ ಮಾಡ್ತಾರೆ. ಅದನ್ನ ಹೊರತುಪಡಿಸಿದ್ರೆ ಅಲ್ಲಿಗೆ SIT ಮುಗಿಯುತ್ತೆ ಅನ್ನೋ ಲೆಕ್ಕ ಬರೋದಿಲ್ಲ. ಯಾಕೆಂತ ಹೇಳಿದ್ರೆ ಒಂದು ಹಂತದಲ್ಲಿ ಚಾರ್ಜ್ ಶೀಟ್ ಅವರು ಸಲ್ಲಿಸ್ತಾರೆ, ವರದಿಯನ್ನು ಕೊಡ್ತಾರೆ. ಅದಾದ ಬಳಿಕ ಈ ಒಂದು ಪ್ರಕರಣದ ಡೆವಲಪ್ಮೆಂಟ್ ಏನಿರುತ್ತೆ, ಅದ್ರಲ್ಲಿ ಏನಾದ್ರೂ ಕಂಟೆಂಟ್ಸ್ ಇದೆಯಾ, ಇಲ್ಲ ಮುಂದೆ ಏನಾದ್ರೂ ತನಿಖೆ ಬೇಕಾಗುತ್ತಾ ಯಾವ್ದಾದ್ರು ಆಯಾಮಗಳಲ್ಲಿ, ಅಂದ್ರೆ ಈಗ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಏನು ಆರೋಪಗಳನ್ನ ಮಾಡಿದ್ರು, ಇವರು ತನಿಖೆಯಲ್ಲಿ ಏನು ಎಲ್ಲ ಮಾಡಿದ್ರು, ಅಂತದ್ರಲ್ಲಿ ಏನಾದ್ರೂ ಹೊಸ ವಿಚಾರಗಳು ಕಂಡು ಬಂದಿದ್ಯಾ, ಆ ನಿಟ್ಟಿನಲ್ಲಿ ಅದನ್ನ SIT continue ಮಾಡ್ಬೇಕಾ ಬೇಡವಾ ಅನ್ನೋದನ್ನ ನಂತರದ ಹಂತಗಳಲ್ಲಿ ಡಿಸೈಡ್ ಮಾಡ್ತಾರೆ.
Okay,
ಆದ್ರೆ ಆರಂಭಿಕ ಹಂತದಲ್ಲಿ ಈಗ ಚಾರ್ಜ್ ಶೀಟ್ ಸಲ್ಲಿಸಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ಆಗಿರುವಂತದ್ದು.
right,
ಸೊ ಅದಕ್ಕೋಸ್ಕರನೇ ಆ ಮೋಂತಿ ಕೂಡ ಕಳೆದ 2-3 ದಿನಗಳಿಂದ ಏನು ಮಂಗಳೂರಿನಲ್ಲೇ ಬೀಡ್ ಬಿಟ್ಟಿದ್ದಂಥದ್ದು. ಅಂದ್ರೆ ಕಳೆದ 3 ದಿನಗಳಿಂದ ಮಂಗಳೂರಿನಲ್ಲೇ ಇದ್ರು. ಮತ್ತೆ ನಿನ್ನೆ ಕೆಲವೊಂದಿಷ್ಟು ಜನರನ್ನ ವಿಚಾರಣೆಗೂ ಕೂಡ ಕರೆದಿದ್ದಂಥದ್ದು. ಅಂದ್ರೆ Mahesh Shetty Thimarodi 7 ದಿನಗಳ ಕಾಲ ಅವಕಾಶ ಕೇಳಿದ್ದಾರೆ, ಮತ್ತೆ ಉಳಿದಂತವರು 4 ದಿನದೊಳಗಡೆ ಬರಬೇಕು ಅಂತ ಹೇಳಿರುವಂತದ್ದು.
okay,
ಸದ್ಯಕ್ಕೆ ಎಲ್ಲರ ವಿಚಾರಣೆಗಳು, ಎಲ್ಲರ ಹೇಳಿಕೆಗಳು ಆದ ನಂತರ ಚಾರ್ಜ್ ಶೀಟ್ ನ ಫೈಲ್ ಮಾಡ್ತಾರೆ ಅಂತ.
fine. Okay, thank you Prithviraj.